ಹೈವೇ ಮೇಲೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೆಲ್ ಫೋನ್ಗಳನ್ನು ಕುತ್ತಿಗೆಯಲ್ಲಿ ಹಾಕೊಂಡು ಸೈಕಲ್ ತುಳಿಯುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ಈಗ ನಾವಿರ್ತಿರೋ ಟೌನ್ ನಿಂದ ಸುಮಾರಾಗಿ ಎರಡು ಕಿಲೋಮೀಟರ್ ವರೆಗೂ ಬಂದಿದೀವಿ. ಆದ್ರೂ ಈ ಹೈವೇ ಮೇಲಿರುವ ನಮ್ಮ ಮನೆ ಸ್ಥಳ ಮಾತ್ರ ಬರ್ಲಿಲ್ಲ. ನಿಜ ಹೇಳಿ ಅತ್ತೆ, ಇಲ್ಲಿ ನಿಜವಾಗಿ ನೀವು ಮನೆ ಸ್ಥಳನ ಕೊಂಡಿದ್ದೀರಾ ಎಂದು Anamika ಕೇಳಿದ ತಕ್ಷಣ ಶಾರದ ಕೋಪದಿಂದ, ನಿನ್ನ ಅಮ್ಮನ್ ಹೊಟ್ಟೆ ಹೊಡಿಯಾ, ಎಷ್ಟು ಸಲ ಹೇಳ್ಬೇಕೇ? ನಿಜವಾಗಿಯೂ ನನ್ನ ಮಗ ರಮೇಶ್ ಕಷ್ಟಪಟ್ಟು ಇಲ್ಲಿ ಮನೆ ಜಾಗ ತಗೊಂಡಿದ್ದಾನೆ, ನೀನು ಬಾಯಿ ಮುಚ್ಕೊಂಡ್ ಸೈಕಲ್ ತುಳಿ. ಹಬ್ಬಾ, ಕೋಪ ಮಾಡ್ಕೋಬೇಡಿ ಅತ್ತೆ, ನೀವು ಎರಡು ಕಿಲೋಮೀಟರ್ ದೂರ ಇರುತ್ತೆ ಅಂತ ಹೇಳಿದ್ರಲ್ಲ ಅತ್ತೆ. ಏನೇ ಸೊಸೆ, ನಿನ್ ಕಿವಿನ ಕಾಗೆ ಎತ್ಕೊಂಡು ಹೋಗಿದ್ಯಾ? ಇಲ್ಲ ಅತ್ತೆ, ನನ್ನ ಹತ್ರನೇ ಇದೆ, ನನ್ ತಲೆಗೆ ಇದೆ. ಮತ್ತೆ ನಾನ್ ಹೇಳ್ದಾಗ ಸರಿಯಾಗಿ ಕೇಳಿಸ್ಲಿಲ್ವಾ? ಸರಿಯಾಗಿ ಎರಡು ಕಿಲೋಮೀಟರ್ ದೂರ ಇರುತ್ತೆ ಅಂತ ನಾನು ಖಚಿತವಾಗಿ ಹೇಳಿಲ್ವಲ್ಲ? ಸುಮಾರಾಗಿ ಎರಡು ಕಿಲೋಮೀಟರ್ ದೂರ ಇರುತ್ತೆ ಅಂತಂದೆ. ಓಹೋ, ಹಾಗೆ ಹೇಳಿದ್ರತ್ತೆ, ಅದು ಸರಿ, ಸೈಕಲ್ ತುಳಿರಿ. ಮನೆಯಿಂದ ಹೊರಟಾಗಿನಿಂದ ತುಳಿತಾನೇ ಇದೀನಿ ಸೊಸೆ, ಹೀಗೆ ಇನ್ನು ಎಷ್ಟು ದೂರ ತುಳಿಬೇಕು ಅತ್ತೆ? ಹತ್ತಿರಕ್ಕೆ ಬಂದ್ವಿ ಕಣೆ Anamika ಎಂದು ಶಾರದೆ ಹೇಳುತ್ತಾಳೆ. Anamika ವೇಗ ವೇಗ ಸೈಕಲ್ ತುಳಿಯುತ್ತಾ ಮುಂದಕ್ಕೆ ಹೋಗುತ್ತಾಳೆ. ಸೊಸೆಯೇನೋ ಅಷ್ಟು ವೇಗವಾಗಿ ಸೈಕಲ್ ತುಳಿಯುತ್ತಾ ಜಾಗ ದಾಟಿ ಹೊರಟೋದ್ಲು ಎಂದು ಶಾರದಾ ಸ್ವಲ್ಪ ದೂರ ಹೋಗಿ ಮಣ್ಣಿನ ರೋಡಿನ ಹತ್ರ ನಿಲ್ಲುತ್ತಾಳೆ. Anamika ಮಾತ್ರ ಯಾವ ಕಡೆಯೂ ನೋಡದೆ ವೇಗವಾಗಿ ಸೈಕಲ್ ತುಳಿಯುತ್ತಾ, ಇಲ್ಲಿ ನಿಲ್ಲು ಸೊಸೆ ಅಂತ ಅತ್ತೆ ಹೇಳುವವರೆಗೂ ಸೈಕಲ್ ತುಳಿತಾನೆ ಮುಂದಕ್ಕೆ ಹೋಗ್ತಾನೆ ಇರ್ತೀನಿ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಶಾರದಾ ಮಣ್ಣಿನ ರೋಡಲ್ಲಿ ಸೈಕಲ್ ತುಳಿಯುತ್ತಾ ತನ್ನ ಪ್ಲಾಟ್ ಕಡೆ ಹೋಗ್ತಾ ಇರ್ತಾಳೆ. ಆಯಾಸವಾಗಿದ್ದರಿಂದ Anamika ರೋಡ್ ಪಕ್ಕದಲ್ಲಿರುವ ಒಂದು ಮರದ ಕೆಳಗೆ ನಿಂತುಕೊಂಡು ಹಿಂದೆ ನೋಡುತ್ತಾಳೆ. ಎಲ್ಲಿಯೂ ಅತ್ತೆ ಶಾರದಾ ಕಾಣಿಸೋದಿಲ್ಲ. Anamika ಅಯೋಮಯದಿಂದ, ಇದೇನಿದು, ನಮ್ಮತ್ತೆ ಕಾಣಿಸ್ತಾ ಇಲ್ಲ, ಕುಳ್ಳಿಯಾಗಿದ್ದಾಳೆ, ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಯಾವ್ದಾದ್ರು ಲಾರಿ ಗುದ್ದಿ ಹೊರಟೋಯ್ತಾ? ಅಯ್ಯೋ, ಈಗ ನಾನೇನ್ ಮಾಡ್ಬೇಕು? ಯಾವ ಲಾರಿ ಗುದ್ದಿದ್ಯೋ ಅಂತ ನಾನು ಹೇಗೆ ತಿಳ್ಕೋಬೇಕು? ನನಗ್ ಗಾಬರಿ ಆಗ್ತಾ ಇದೆ, ಕೈಕಾಲು ಆಡ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ತನ್ನ ಕುತ್ತಿಗೆಯಲ್ಲಿರುವ ಸೆಲ್ ಫೋನ್ ಮೊಳಗುತ್ತದೆ. Anamika ನೋಡಿ, ಅತ್ತೆ ಫೋನ್ ಮಾಡ್ತಾ ಇದ್ದಾಳೆ, ಕೊನೆ ಕ್ಷಣದಲ್ಲಿ ಇದ್ದಿರಬಹುದು ಎಂದು ಕಾಲ್ನ ರಿಸೀವ್ ಮಾಡ್ಕೋತಾಳೆ. ಹಲೋ ಅತ್ತೆ, ಎಲ್ಲಿದ್ದೀರಾ, ಹೇಗಿದ್ದೀರಾ, ನಿಮ್ಮನ್ನು ಯಾವ ಲಾರಿ ಗುದ್ದಿತು ಎಂದು ಕೇಳುತ್ತಾ ಇರುವಾಗ ಶಾರದಾ ತನ್ನ ಫ್ಲಾಟ್ ಅಲ್ಲಿ ನಿಂತ್ಕೊಂಡು ಕೋಪದಿಂದ, ಏನ್ ಮಾತಾಡ್ತಾ ಇದೀಯ ಸೊಸೆ, ಅದೇನು ಬಾಯ ಹೊಲಸು ಗುಂಡಿನ, ನನಗೆ ಯಾವ ಲಾರಿ ಬಂದ್ ಗುದ್ದುತ್ತೆ, ನಿಮ್ಮ ಅಮ್ಮನ್ ಹೊಟ್ಟೆ ಹೊಡಿಯಾ? ಮತ್ತೆ ನನ್ ಹಿಂದೆ ನೀವು ಸೈಕಲ್ ತುಳಿಯುತ್ತಾ ಬರ್ತಾ ಇಲ್ವಲ್ಲ ಅತ್ತೆ? ಹಿಂದೆ ಸೈಕಲ್ ತುಳಿಯುತ್ತಾ ಬರ್ದೆ ಹೋದ್ರೆ ಲಾರಿ ಗುದ್ದಿದೆ ಅಂತ ಅನ್ಕೋತೀಯನೇ ಸೊಸೆ? ಸಾರಿ ಅತ್ತೆ, ಗುದ್ದಿದ್ದು ಲಾರಿ ಅಲ್ವಾ, ಬಸ್ ಗುದ್ದಿತಾ? ಅಯ್ಯೋ ಅತ್ತೆ, ಮೊದಲೇ ನೀವು ಕುಳ್ಳಗಿರ್ತೀರಾ, ಬಸ್ಸು ನಿಮ್ ಮೇಲಿಂದ ಹೊರಟೋಗಿರುತ್ತೆ, ಪಾಪ ಅಷ್ಟೊಂದು ಏಟನ್ ಹೇಗೆ ಸಹಿಸ್ಕೋತಾ ಇದ್ದೀರಿ ಅತ್ತೆ? ಅಯ್ಯೋ ಸೊಸೆ, ನಾನ್ ಹೇಗಿದ್ರು ನನ್ಗೆ ಎಂತ ಆಕ್ಸಿಡೆಂಟು ಆಗಿಲ್ಲ.
ನಾನು ನಮ್ಮ ಫ್ಲಾಟ್ ಹತ್ರ ಇದ್ದೀನಿ, ನೀನ್ ಹಿಂದಕ್ ಬಾ. ಛೇ, ನಿಮ್ಗೆ ಆಕ್ಸಿಡೆಂಟ್ ಆಗಿಲ್ವಾ? ಅಯ್ಯೋ, ಇದುವರೆಗೂ ನಾನು ಪಟ್ಟ ಕಷ್ಟವೆಲ್ಲ ವೃಥ ಆದಾಗೇನಾ ಎಂದು Anamika ಅನ್ನುತ್ತಲೇ ಅತ್ತೆ ಶಾರದಳಿಗೆ ಕೋಪ ಬರುತ್ತೆ. ಏಯ್ ಸೊಸೆ, ನೀನು ಫ್ಲಾಟ್ ಹತ್ರ ಬರ್ತೀಯಾ ಇಲ್ವಾ ಅದ್ ಹೇಳು. ಬರ್ತೀನಿ ಅಂದ್ರೆ ಇಲ್ಲಿ ಇರ್ತೀನಿ, ಇಲ್ಲ ಅಂದ್ರೆ ಇಲ್ಲಿಂದ ಹೊರಟೋಗ್ತೀನಿ, ಇನ್ನು ಆಮೇಲೆ ನಿನ್ನಿಷ್ಟ. ಬರ್ತಾ ಇದೀನಿ ಅತ್ತೆ, ನೀವು ಫ್ಲಾಟ್ ಹತ್ರನೇ ಇರಿ, ಎಲ್ಲಿಂದ ಬರ್ಬೇಕೋ ಹೇಳಿ ಎಂದು ಕೇಳುತ್ತಲೇ ಶಾರದಾ ವಿವರವಾಗಿ ಹೇಳಿ ಫೋನ್ ಇಡುತ್ತಾಳೆ. Anamika ಸೈಕಲ್ ತುಳಿಯುತ್ತಾ ತಿರುಗಿ ಹಿಂದಕ್ಕೆ ಬರುತ್ತಾಳೆ. ಹಾಗೆ ಸ್ವಲ್ಪ ದೂರ ಬರುತ್ತಲೇ ಒಂದು ಮಣ್ಣಿನ ರೋಡ್ ಕಾಣಿಸುತ್ತೆ. ಆ ರೋಡಲ್ಲಿ Anamika ಸೈಕಲ್ ತುಳಿಯುತ್ತಾ ಸ್ವಲ್ಪ ದೂರ ಹೋಗುತ್ತಲೇ ಪ್ಲಾಟ್ ಅಲ್ಲಿ ನಿಂತ ಅತ್ತೆ ಶಾರದಾ ಕಾಣಿಸುತ್ತಾಳೆ. Anamika ಅವಳ ಹತ್ರಕ್ಕೆ ಹೋಗ್ತಾಳೆ. ಶಾರದಳನ್ನು ನೋಡಿ ಹೀಗಂತಾಳೆ, ಅತ್ತೆ ನೀವು ಚೆನ್ನಾಗೇ ಇದ್ದೀರಲ್ಲ? ಇನ್ನು ಆ ವಿಷಯ ಮರ್ತ್ ಹೋಗು ಸೊಸೆ, ಹೈವೇ ಪಕ್ಕದಲ್ಲಿ ತಗೊಂಡ ಫ್ಲಾಟ್ ಅನ್ನ ತೋರ್ಸಿ ಅಂತ ಪ್ರಾಣ ತೆಗಿತಾ ಇದ್ಯಲ್ಲ, ಇದೇ ನನ್ ಮಗ ರಮೇಶು ಕಷ್ಟಪಟ್ಟು ಸಂಪಾದಿಸಿದ್ದಿಂದ ಸ್ವಲ್ಪ ಸ್ವಲ್ಪ ಕೂಡಿಟ್ಕೊಂಡು ಕೊಂಡ್ಕೊಂಡ ಪ್ಲಾಟು ಎಂದು ಶಾರದಾ ಹಾಗೆ ಹೇಳುತ್ತಲೇ Anamika ಸುತ್ತಮುತ್ತಲು ನೋಡುತ್ತಾಳೆ. ಹೈವೇಗೆ ಸ್ವಲ್ಪ ದೂರದಲ್ಲಿ ಆ ಫ್ಲಾಟ್ ಇರುತ್ತೆ. ಬಡ ಸೊಸೆ Anamika ಅಂದುಕೊಂಡ ಬಿಸ್ನೆಸ್ ಮಾಡೋದಕ್ಕೆ ಅದು ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ಈಗ ಹೇಳೆ, ಯಾಕೆ ಪದೇ ಪದೇ ಫ್ಲಾಟ್ ತೋರ್ಸಿ ಅಂತ ಹಠ ಹಿಡ್ದಿದ್ದಿ? ಅತ್ತೆ, ನಮ್ಮೂರಲ್ಲಿ ನಾವು ಮಾಡೋದಕ್ಕೆ ಯಾವ ಕೆಲ್ಸನೂ ಇಲ್ಲ. ಅವರು ಮಾವಯ್ಯ ಮಾಡ್ತಾ ಇರುವ ದುಡ್ಡಿನಿಂದ ಮನೆ ಕಳೆಯೋದು ಬಹಳ ಕಷ್ಟವಾಗಿದೆ ಅಂತ ನಿಮಗ್ ಗೊತ್ತಲ್ಲ? ಗೊತ್ತು Anamika, ಅದಕ್ಕೆ ಅಲ್ವಾ ನಾವು ಇಬ್ಬರು ಒಂದ್ ಹೊತ್ತು ಅನ್ನ ತಿನ್ಕೊಂಡು ಮತ್ತೊಂದು ಹೊತ್ತಲ್ಲಿ ನೀರ್ ಕುಡಿತಾ ಇದೀವಿ. ಈ ವಿಷಯ ಅವರಿಗೂ ಮಾವಯ್ಯಂಗೂ ಗೊತ್ತಿಲ್ವಲ್ಲ? ನೀನೋ ಇಲ್ವಾ ನಾನು ನಮ್ಮಿಬ್ಬರಲ್ಲಿ ಯಾರೋ ಒಬ್ರು ಹೇಳಿದ್ರೆ ಅವ್ರಿಗೆ ತಿಳಿಯುತ್ತೆ ಹೊರತು ಅವರಿಗೆ ಅವರಾಗಿ ತಿಳ್ಕೊಳ್ಳಲ್ಲ ಸೊಸೆ. ನಾವಿಬ್ಬರು ಹೇಗೂ ಹೇಳಲ್ವಲ್ಲ ಅತ್ತೆ. ಇನ್ನು ನೀನೇನೋ ಮಾಡ್ಬೇಕು ಅಂತ ನನ್ಗೆ ಅರ್ಥವಾಯ್ತು ಸೊಸೆ, ಅದೇನೋ ಹೇಳು, ನಾನೇನ್ ಮಾಡ್ಬೇಕು ಹೇಳು ಸಾಕು. ಅತ್ತೆ, ಈ ಸುತ್ತಮುತ್ತಲಲ್ಲಿ ಎಂತ ಹೋಟೆಲ್ಸು ಇಲ್ಲ, ಟಿಫಿನ್ ಸೆಂಟರು ಇಲ್ಲ, ಒಂದ್ಸಲ ಗಮನಿಸಿ. ಹೌದು ಸೊಸೆ, ನೀನ್ ಹೇಳಿದಾಗೆ ಇಲ್ಲಿ ಏನೂ ಇಲ್ಲ. ಅಂದ್ರೇನು ಅಂದ್ರೆ ನಾವಿಲ್ಲಿ ಚಿಕನ್ ಟಿಕ್ಕಾ ಮಾರಿ ಮಾರೋಣ ಅತ್ತೆ, ಒಂದು ಬೋರ್ಡ್ ಕೂಡ ಇಡೋಣ. ಆ ಬೋರ್ಡ್ ನೋಡಿ ಮಣ್ಣಿನ ರೋಡ್ ಮೇಲಿಂದ ನಮ್ಮ ಹೊಲದಲ್ಲಿ ನಾವು ಮಾರ್ತಾ ಇರುವ ಚಿಕನ್ ಟಿಕ್ಕಾ ಹತ್ರ ಬರ್ತಾರೆ, ಬೇಕಾದಷ್ಟು ತಿಂತಾರೆ, ನಾವು ಕೊಟ್ಟ ಬಿಲ್ಲಿಗೆ ದುಡ್ಡು ಕಟ್ಟಿ ಹೊರಟೋಗ್ತಾರೆ. ಹೇಗಿದೆ ಅತ್ತೆ? ಸೊಸೆ, ನಿನ್ ನೋಡಿ ನಗ್ಬೇಕು ಅಳ್ಬೇಕು ಅರ್ಥವಾಗ್ತಾ ಇಲ್ಲ. ನೀವೇನಕ್ಕ ಆ ಮಾತಂತ ಇದ್ದೀರಾ? ನನಗ್ ಗೊತ್ತು ಅತ್ತೆ, ಒಂದ್ ಹೊತ್ತು ಅನ್ನ ತಿಂತಾ ಇರೋರ ಹತ್ರಕ್ಕೆ ಚಿಕನ್ ಟಿಕ್ಕಾ ವ್ಯಾಪಾರ ಮಾಡ್ಕೊಳ್ಳೋಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ಸೊಸೆ ಅಂತ ಅಲ್ವಾ ನಿಮ್ ಡೌಟು? ಹೌದು ಸೊಸೆ, ನಿಮ್ಗೆ ತಿಳಿಯದ ಹಾಗೆ ಒಂದು ದಿನ ಟೌನ್ ಅಲ್ಲಿರುವ ನನ್ನ ಫ್ರೆಂಡ್ ಸುಕನ್ಯಾ ಹತ್ರ ಹೋಗಿ ನನಗ್ ಬಂದ ಆಲೋಚನೆ ಬಗ್ಗೆ ಹೇಳ್ದೆ. ಅವಳಿಗೆ ಜಾಗ ಹಿಡಿಸಿದ್ರೆ ಖಂಡಿತ ಬಂಡವಾಳ ಹಾಕ್ತೀನಿ ಅಂದಿದ್ದಾಳೆ ಅತ್ತೆ. ನಿಜಾನ Anamika? ಅಂದ್ರೆ ನಿನ್ನ ಫ್ರೆಂಡ್ ಸುಕನ್ಯನ ಇಲ್ಲಿಗೆ ಬಾ ಅಂತ ಹೇಳು, ನಮ್ಮ ಫ್ಲಾಟ್ ತೋರ್ಸು, ಇದು ನಿನ್ನ ಫ್ರೆಂಡ್ಗೆ ಖಚಿತವಾಗಿ ಹಿಡಿಸುತ್ತೆ, ಬಂಡವಾಳ ಕೊಡ್ತಾಳೆ. ನೀನು ಅಂದ್ಕೊಂಡಿದ್ದು ನಿಜವಾಗಿ ಸಾಧಿಸ್ತಿ ಸೊಸೆ. ನನಗೂ ಕೂಡ ನಂಬಿಕೆ ಇದೆ ಅತ್ತೆ, ಸುಕನ್ಯಂಗೆ ಫೋನ್ ಮಾಡಿ ಹೇಳ್ತೀನಿ, ಅವಳು ಕಾರಲ್ಲಿ ಬರ್ತೀನಿ ಅಂತ ಹೇಳಿದಾಳೆ. ನಾವು ಅವಳು ಬರುವವರೆಗೂ ಇಲ್ಲೇ ಇರೋಣ ಅತ್ತೆ.
ಇರೋಣ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕಾರಿನಲ್ಲಿ ಅಲ್ಲಿಗೆ ಸುಕನ್ಯಾ ಬರುತ್ತಾಳೆ. Anamika ಹಲೋ ಅಂತ ರಿಸೀವ್ ಮಾಡ್ಕೋತಾಳೆ ಸುಕನ್ಯನ. ಶಾರದಾ ನಮಸ್ಕರಿಸುತ್ತಾಳೆ. ಸುಕನ್ಯಾ ಆ ಪ್ಲಾಟ್ ಅನ್ನು ಹೈವೇಯನ್ನು ನೋಡುತ್ತಾಳೆ. Anamika ಹೇಳಿದ ಬಿಸ್ನೆಸ್ ವರ್ಕೌಟ್ ಆಗುವ ಹಾಗೆ ಅನಿಸುತ್ತೆ ಸುಕನ್ಯೆಗೆ. ಸರಿ ಕಣೆ, ನಾನು ನಿನ್ಗೆ ದುಡ್ಡು ಕೊಡ್ತೀನಿ, ನಮ್ಮ ಒಪ್ಪಂದ ನೆನಪಿದೆ ಅಲ್ವಾ? ನೆನಪಿದೆ ಸುಕನ್ಯಾ ಎಂದು ಹೇಳುತ್ತಲೇ ಸುಕನ್ಯಾ ಬ್ಯಾಗ್ ಇಂದ ಒಂದು ದುಡ್ಡಿನ ಕಟ್ಟು ತೆಗೆದು ಕೊಡುತ್ತಾಳೆ. ಬಹಳ ಸಂತೋಷ ಸುಕನ್ಯಾ, ನಿನ್ನ ಸಹಾಯನ ಯಾವತ್ತಿಗೂ ಮರ್ತೋಗಲ್ಲ. ಸಹಾಯ ಮರ್ತೋದ್ರೂ ಪರವಾಗಿಲ್ಲ ಹೊರತು ಭಾಗ ಕೊಡೋದು ಮಾತ್ರ ಮರಬೇಡವೇ. ನಾನ್ ಹಾಗೆ ಮಾಡ್ತೀನಾ ಹೇಳು? ನೀನ್ ಹಾಗೆ ಮಾಡಲ್ಲ Anamika, ದುಡ್ಡು ಮಾಡಿಸುತ್ತೆ. ಅಂದ್ರೆ ನಿನ್ ಮೇಲೆ ನಂಬಿಕೆ ಇದೆ ನಂಗೆ, ಅದಕ್ಕೆ ನಿಂಗೆ ದುಡ್ಡು ಕೊಡ್ತಾ ಇದ್ದೀನಿ. ನೀವು ಚಿಕನ್ ಟಿಕ್ಕಾ ಬಿಸ್ನೆಸ್ ಮಾಡ್ಕೋ Anamika. ಸರಿ ಸುಕನ್ಯಾ, ಬಹಳ ಬಹಳ ಥ್ಯಾಂಕ್ಸೇ ಎಂದು ಹೇಳಿದ್ದರಿಂದ ಸುಕನ್ಯಾ ಕಾರಿನಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅನಾಮಿಕರು ಆನಂದದಿಂದ ತಿರುಗಿ ಸೈಕಲ್ ತುಳಿಯುತ್ತಾ ಮನೆಗೆ ಬರುತ್ತಾರೆ. ಇನ್ನು ಮಾರನೇ ದಿನ ಫ್ಲಾಟ್ ನಲ್ಲಿ ಒಂದು ಶಾಪ್ ಅನ್ನು Anamika ತಯಾರು ಮಾಡ್ತಾಳೆ. ಕುರ್ಚಿಗಳನ್ನು ಕೂಡ ಏರ್ಪಾಟು ಮಾಡ್ತಾಳೆ. ಏನು ಅಂದ್ರೆ, ನೀವು ಮಾವಯ್ಯ ಈ ಕುರ್ಚಿಲಿ ಕೂತ್ಕೊಳ್ಳಿ, ನಾನು ನಿಮ್ಗೆ ಚಿಕನ್ ಟಿಕ್ಕಾ ಮಾಡಿ ತಂದು ಕೊಡ್ತೀನಿ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದ್ ಕೂತ್ಕೋತಾರೆ. ಹೈವೇ ಮೇಲೆ ಬಡಾ ಸೊಸೆಯ ಚಿಕನ್ ಟಿಕ್ಕಾ ಅನ್ನುವ ಬೋರ್ಡ್ ಕೂಡ ಇಡ್ತಾಳೆ. ರಮೇಶ್ ಪ್ರಸಾದರಿಗೆ ಚಿಕನ್ ಟಿಕ್ಕಾ ಮಾಡಿ ಕೊಡ್ತಾಳೆ. ರೋಡ್ ಮೇಲೆ ಆ ಕಡೆ ಈ ಕಡೆ ಹೋಗ್ತಾ ಇರುವವರಿಗೆ ರಮೇಶ್ ಪ್ರಸಾದರು ಕಸ್ಟಮರ್ಸ್ ಹಾಗೆ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅಂತ Anamika ಅಲ್ಲಿ ಕೂರಿಸಿ ಅವರಿಗೆ ಚಿಕನ್ ಟಿಕ್ಕಾ ಮಾಡಿ ಕೊಡ್ತಾಳೆ. ಅವರು ಆಹಾ ಓಹೋ ಅನ್ನುತ್ತಾ ತುಂಬಾ ಮೆಚ್ಚಿಕೊಳ್ಳುತ್ತಾರೆ. ಸಮಯ ಕಳೆಯುತ್ತಿದ್ದ ಹಾಗೆ ನಿಧಾನ ನಿಧಾನವಾಗಿ ಬಹಳ ಜನ ಬರಲಿಕ್ಕೆ ಶುರು ಮಾಡುತ್ತಾರೆ. ಹೀಗೆ ಸಮಯ ಕಳೆಯುತ್ತಾ ಇರುತ್ತದೆ. ಬಡ ಸೊಸೆ Anamika ಶುರು ಮಾಡಿದ ಚಿಕನ್ ಟಿಕ್ಕಾ ಬಿಸ್ನೆಸ್ ಬಹಳ ಸಂಪಾದಿಸಿಕೊಡುತ್ತದೆ. ಆದ್ದರಿಂದ ಶಾರದಳ ಕುಟುಂಬದಲ್ಲಿ ಏರ್ಪಟ್ಟ ಕಷ್ಟಗಳು ಪೂರ್ತಿಯಾಗಿ ತೊಲಗಿ ಹೋಗುತ್ತೆ. ಒಂದು ದಿನ ಸುಕನ್ಯಳನ್ನು ಮನೆಗೆ ಕರೆಸಿ ಅವಳಿಗೆ ಕೊಡಬೇಕಾದ ಎರಡರಷ್ಟು ದುಡ್ಡನ್ನು ಕೊಡುತ್ತಾಳೆ. ಆಗ ಸುಕನ್ಯಾ ಆನಂದ ಪಡುತ್ತಾ, ಕೊಟ್ಟ ಮಾತನ್ನು ನಿಲ್ಲಿಸ್ಕೊಂಡೆ Anamika, ಎಷ್ಟಾದ್ರೂ ನನ್ನ ಸೊಸೆ ಅಲ್ವೇನಮ್ಮ, ಅದಕ್ಕೆ ಅವಳ ಮಾತನ್ನ ನಿಲ್ಲಿಸ್ತಾಳೆ. Anamika, ನಿನ್ ಹಾಗೆ ಇನ್ಯಾರಾದರೂ ವ್ಯಾಪಾರ ಮಾಡ್ಬೇಕು ಅಂದ್ಕೊಂತಾ ಇರುವವರು ಯಾರಾದ್ರೂ ಇದ್ರೆ ನನ್ಗೆ ಹೇಳು, ಅವರಿಗೆ ನಾನು ದುಡ್ಡಿನ ಸಹಾಯ ಮಾಡ್ತೀನಿ. ಲಾಭ ಬಂದ ತಕ್ಷಣ ನನಗೆ ಎರಡರಷ್ಟು ಕೊಡ್ಬೇಕು, ಲಾಸ್ ಆದ್ರೆ ತೆಗೆದುಕೊಂಡ ದುಡ್ಡು ಮಾತ್ರನೇ ಕೊಡ್ಬೇಕು. ಅದು ನಿನಗ್ ಗೊತ್ತಲ್ವಾ Anamika? ಹೌದು ಸುಕನ್ಯಾ, ಹಾಗೆ ನನ್ನ ಹತ್ರಕ್ಕೆ ಯಾರಾದ್ರೂ ಬಂದ್ರೆ ನಾನು ನಿನ್ನ ಹತ್ರ ಕಳಿಸ್ತೀನಿ ಎಂದು ಹೇಳುತ್ತಲೇ ಸುಕನ್ಯಾ ಸಂಭ್ರಮದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗ Anamika ರಮೇಶ್ ಹಾಗೆ ಮಾವ ಪ್ರಸಾದರ ಜೊತೆ ಹೀಗಂತಾಳೆ, ಮಾವಯ್ಯ ಏನಂದ್ರೆ ನನ್ನನ್ನು ಕ್ಷಮಿಸ್ಬಿಡಿ, ನಿಮಗೆ ಮೊದಲು ನಾನು ಈ ವಿಷಯ ಹೇಳಲಾರ್ದೆ ಹೋದೆ. ಸೊಸೆ, ಇದ್ರಲ್ಲಿ ಕ್ಷಮಿಸೋದಕ್ಕೆ ನೀನು ಮಾಡಿದ ತಪ್ಪೇನೂ ಇಲ್ಲ ತಾಯಿ. ಒಂದು ವಿಧದಿಂದ ನೀನು ಹೇಳಲಿಲ್ಲ ಆದ್ರಿಂದಲೇ ಅಲ್ವಾ ನಮ್ಮ ಕುಟುಂಬಕ್ಕೆ ಎಷ್ಟು ಒಳ್ಳೆ ಹೆಸರು ಬಂತು. ಎಲ್ಲ ಆದ್ಮೇಲೆ ಈ ಕ್ಷಮಿಸೋದೇನು Anamika?
ಹೌದು ಸೊಸೆ, ನಾನು ನಿಮ್ಮನ್ನ ಕ್ಷಮಾಪಣೆ ಕೇಳಲಿಲ್ಲ ಅನ್ನೋ ದುಃಖ ನನ್ನಲ್ಲಿ ಉಳಿದೋಗಿತ್ತು. ಈಗ ಕೇಳ್ದೆ ಅಲ್ಲ, ಆ ದುಃಖ ಎಲ್ಲ ಹೊರಟೋತು ಮಾವಯ್ಯ. ಅಯ್ಯೋ Anamika, ನೀನು ಯಾರಿಗಾಗಿ ಮಾಡ್ದೆ? ನಮ್ಮ ಕುಟುಂಬಕ್ಕಾಗಿ ಅಲ್ವಾ? ನಮ್ಮ ಕುಟುಂಬ ಆರ್ಥಿಕ ಕಷ್ಟದಿಂದ ಹೊರಗ್ ಬರ್ಬೇಕು ಅಂತಲ್ವಾ? ನೀನು ಮಾಡಿದ ಈ ಕೆಲಸದಿಂದ ಈ ದಿನ ನಾವು ಆರ್ಥಿಕವಾಗಿ ಎಂತಹ ಕಷ್ಟವೂ ಇಲ್ಲದೆ ಸಂತೋಷವಾಗಿ ಬದುಕಬಹುದಾದ ದಿನದವರೆಗೂ ಬಂದಿವಿ. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಎಂದು ಹೇಳಿ ಆ ದಿನದಿಂದ Anamika ಶುರು ಮಾಡಿದ ಚಿಕನ್ ಟಿಕ್ಕಾ ವ್ಯಾಪಾರ ಕುಟುಂಬವೆಲ್ಲ ಸೇರಿ ಚೆನ್ನಾಗಿ ಲಾಭನ ತರಿಸಿಕೊಳ್ಳುವ ಹಾಗೆ ನಡೆಸುತ್ತಾ ಇರ್ತಾರೆ. ಅನಾಮಿಕಳಿಗೆ ಬಂದ ಲಾಭದಿಂದ ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಒಂದು ಮಟನ್ ಶಾಪ್ ಪಕ್ಕದಲ್ಲಿ ಸೊಸೆ Anamika ಚಿಕ್ಕದಾದ ಪರದೆ ಕಟ್ಕೊಂಡು ಸೌದೆ ಒಲೆ ಮೇಲೆ ತಲೆಬುರುಡೆ ಕಾಲು ಸುಡುತ್ತಾ ಇದ್ದರೆ ಅತ್ತೆ ಶಾರದ ಎಲ್ಲ ಶುಭ್ರ ಮಾಡಿ ದುಡ್ಡು ತೆಗೆದುಕೊಂಡು ಯಾರ ತಲೆಬುರುಡೆ ಕಾಲು ಅವರಿಗೆ ತಿರುಗಿ ಕೊಡ್ತಾ ಇದ್ಲು. ಹಾಗೆ ಬರುತ್ತಿರುವ ದುಡ್ಡಿನಿಂದ ಅತ್ತೆ ಸೊಸೆಯರು ಕುಟುಂಬವನ್ನು ಪೋಷಿಸುವುದರಲ್ಲಿ ತಮ್ಮ ಗಂಡಂದಿರಿಗೆ ಸಹಾಯ ಮಾಡುತ್ತಾ ಇದ್ದರು. ಆದರೆ ಈ ವಿಷಯ ತಂದೆ ಮಗ ಪ್ರಸಾದ್ ರಮೇಶರಿಗೆ ಇಷ್ಟವಾಗುತ್ತಿರಲಿಲ್ಲ. ಈ ಕೆಲಸ ಮಾಡಬೇಡ ಎಂದು ಒತ್ತಡ ತರುತ್ತಾ ಇದ್ರು. ಒಂದು ದಿನ ರಾತ್ರಿ ಅನ್ನ ತಿಂದ ಮೇಲೆ, ಎಷ್ಟು ಹೇಳಿದ್ರು ನೀವು ಅತ್ತೆ ಸೊಸೆಯರು ನಮ್ಮ ಮಾತನ್ನ ಕೇಳೋ ಹಾಗಿಲ್ವಲ್ಲ? ಮೇಕೆನ ಇಲ್ಲ ಕುರಿನ, ಅದರ ತಲೆಬುರುಡೆ ಕಾಲು ಸುಡೋದು ಅನ್ನೋದು ತಪ್ಪಲ್ಲ, ಮೇಲಾಗಿ ಪಾಪ ಅದಕ್ಕೂ ಅಲ್ಲ. ಎಲ್ಲವನ್ನು ಎಲ್ರೂ ಮಾಡ್ತಾನೆ ಇದ್ದಾರೆ. ನಾವು ಬದುಕಲಿಕ್ಕೆ ಕಂಡುಕೊಂಡ ವಿಧಾನ ರೀ. ಅಮ್ಮ, ಎಲ್ರ ಬಗ್ಗೆ ನಮ್ಗೇನಕ್ಕೆ ಹೇಳು? ನೀವು ಹೀಗೆ ತಲೆಬುರುಡೆ ಕಾಲು ಸುಡೋದು ಅನ್ನೋದು ನಂಗೂ ಅಪ್ಪಂಗೆ ಇಷ್ಟವಿಲ್ಲ. ಅದಕ್ಕೆ ನೀವಿಬ್ಬರು ಈ ಕೆಲಸ ಮಾಡೋದು ಬಿಟ್ಬಿಡಿ. ಅದಲ್ಲ ಬಾವಾ, ನೀನು ಮಾವಯ್ಯ ಬಿಡು ಅಂತ ಹೇಳ್ತಾ ಇದ್ದೀರಾ, ಯಾಕೆ ಬಿಡಬೇಕು? ಕಾರಣ ಹೇಳಿ. ಅಯ್ಯೋ ನನ್ನ ಮಂದಬುದ್ಧಿ ಸೊಸೆ, ನಿನ್ಗಿನ್ನೂ ಅರ್ಥವಾಗ್ಲಿಲ್ವಾ? ಮಟನ್ ಶಾಪ್ಗೆ ಈ ತಂದೆ ಮಗ ತಿಳಿದವರು ಬಂದ್ರೆ ಅಲ್ಲಿ ನಾವು ಕೆಲಸ ಮಾಡೋದು ನೋಡ್ತಾರಲ್ಲ, ಅವರು ಹಂಗಿಸ್ತಾರೆ ಅಂತ, ಅವಮಾನ ಮಾಡ್ತಾರೆ ಅಂತ ನಮ್ಮನ್ನ ಅಲ್ಲಿ ಕೆಲಸ ಮಾಡ್ಬೇಡ ಅಂತ ಹೀಗೆ ದಿನಾನು ಜಗಳ ಮಾಡ್ತಾನೆ ಇದ್ದಾರೆ. ಏನ್ ಬಾವಾ, ಅತ್ತೆ ಹೇಳಿದ್ದು ನಿಜವೇನಾ? ಹೌದು Anamika, ಅಮ್ಮ ಹೇಳಿದ್ದು ನಿಜಾನೇ. ಅದಕ್ಕಾಗಿನೇ ನಾನು ಅಪ್ಪ ಈ ಕೆಲಸ ಮಾಡ್ಬೇಡ ಅಂತ ಹೇಳ್ತಾ ಇರೋದು. ಇದ್ರಲ್ಲಿ ಅವಮಾನವಾಗುವಂಥದ್ದು ಏನಿದೆ ಬಾವಾ? ನಾವು ಬದುಕೋದಕ್ಕೆ ಕಷ್ಟಪಡ್ತಾ ಇದೀವಿ, ಆದ್ರೂ ನನ್ಗೂ ಅತ್ತೆಗೆ ಈ ಕೆಲಸ ಮಾಡೋದು ಇಷ್ಟವೇನಾ ಹೇಳಿ? ಆದ್ರೆ ಕುಟುಂಬದ ಪರಿಸ್ಥಿತಿ ನಮ್ಮ ಹತ್ರ ಈ ಕೆಲಸ ಮಾಡಿಸ್ತಾ ಇದೆ. ನೋಡಮ್ಮ ಸೊಸೆ, ನಾನು ಮಗ ಮಾಡುವ ಕೆಲಸಕ್ಕೆ ಬರುವ ದುಡ್ಡು ನಮ್ಗೆ ಸರಿಯಾಗಿ ಸರಿ ಹೋಗ್ತಾ ಇಲ್ಲ ಅಂತ ನಮಗೂ ಅರ್ಥವಾಗ್ತಾ ಇದೆ. ಅದಕ್ಕೆ ತಾಯಿ, ನಾನು ಮಗ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ತಂದೆ ಮಗ ಸೇರಿ ಏನಾದ್ರೂ ವ್ಯಾಪಾರವೇನಾದ್ರೂ ಮಾಡ್ಬೇಕು ಅಂದ್ಕೊಂಡಿದ್ದೀರಾ? ಹಾ, ಈವರೆಗೂ ವ್ಯಾಪಾರ ಒಂದೇ ಕಮ್ಮಿ ಆಗಿದ್ದು. ಅತ್ತೆಯ ಉದ್ದೇಶ ಅದಲ್ಲ ಮಾವಯ್ಯ. Anamika, ಅಪ್ಪಂಗೆ ಪೂರ್ತಿಯಾಗಿ ಹೇಳೋದಕ್ ಬಿಡು. ನಿನ್ನನ್ ಒಂದು ಮಾತಂದ್ರೆ ಅಮ್ಮ ಅಡ್ಡಕ್ ಬರ್ತಾಳೆ, ಆದ್ರೆ ಅಮ್ಮಂಗೆ ಒಂದು ಮಾತಂದ್ರೆ ನೀನ್ ಅಡ್ಡಕ್ ಬರ್ತೀಯ. ಅತ್ತೆ ಸೊಸೆರಿಬ್ಬರು ಸರಿಯಾಗಿದ್ದೀರಾ ಬಿಡಿ. ಸರಿ ಬಿಡು ಮಾವ, ಹೇಳು.
ಸೊಸೆ, ನಾನು ಮಗ ಹೀಗೆ ಹಗಲೆಲ್ಲ ಸಿಕ್ಕ ಕೂಲಿ ಕೆಲಸಕ್ಕೆ ಹೋಗಿ ರಾತ್ರಿ ಹೊತ್ತು ಸೆಕ್ಯೂರಿಟಿಯಾಗಿ ಮಾಡ್ತೀವಿ. ಆಗ ನಮಗೆ ಎರಡು ಸಂಬಳ ಬರುತ್ತಲ್ಲ, ಇಷ್ಟು ಕಷ್ಟವಿರಲ್ಲ. ಅತ್ತೆ ಸೊಸೆಯರು ಮನೆಯಲ್ಲೇ ಇದ್ರು ಒಂದೊಂದು ಕೆಲಸ ನೋಡ್ಕೊಂಡು ಮಕ್ಕಳನ್ನ ನೋಡ್ಕೋಬಹುದು. ಮಾವಯ್ಯ, ನಿಮ್ಮ ಆಲೋಚನೆ ಚೆನ್ನಾಗೇ ಇದೆ, ಆದ್ರೆ ಆಚರಣೆಯಲ್ಲಿ ಮಾಡೋದು ಕಷ್ಟ. ನಾವು ಅಂದುಕೊಂಡಷ್ಟು ಸುಲಭವಾಗಿ ಯಾವುದು ನಡೆಯೋದಿಲ್ವಲ್ಲ ಮಾವಯ್ಯ. ಹೌದು ರೀ, ಮೊದಲೇ ಚಳಿಗಾಲ, ಮೇಲಾಗಿ ಹಗಲೆಲ್ಲ ಕೂಲಿ ಕೆಲಸ ಮಾಡಿ ಸುಸ್ತಾಗಿರ್ತೀರಾ, ಮತ್ತೆ ರಾತ್ರಿ ಹೊತ್ತು ಎಚ್ಚರವಾಗಿರ್ಬೇಕು ಅಂದ್ರೆ. ಇರ್ತೀವಿ ಕಣೆ ಶಾರದಾ, ನಮ್ಮ ಕುಟುಂಬಕ್ಕಾಗಿ ನೀನು ಸೊಸೆ ಆ ತಲೆಬುರುಡೆ ಕಾಲು ಸುಡೋದನ್ನ ಮಾಡ್ತಾ ಇದ್ರೆ ನಾನು ಮಗ ಇಷ್ಟು ಮಾಡಕ್ಕಾಗಲ್ವಾ? ಎರಡು ಮೂರು ದಿನ ಮಾಡ್ತೀರಾ, ಚೆನ್ನಾಗೇ ಇರುತ್ತೆ. ಆಮೇಲೆ ನಿದ್ರೆ ಸರಿಯಾಗಿರಲ್ಲ, ಊಟ ಸರಿಯಾಗಿರಲ್ಲ, ಆರೋಗ್ಯ ಏನಾಗ ಹೋಗುತ್ತೆ. ಆಗ ನಮ್ಗೆ ಎರಡು ಸಂಬಳ ಬರೋದನ್ನೋದು ಹೇಗಿದ್ರು ಸಾಲ ಮಾತ್ರ ಆಗುತ್ತೆ ಮಾವಯ್ಯ. ನನ್ ಮಾತ್ ಕೇಳಿ ನೀವು ಬಾವ ಅಂತ ಕೆಲ್ಸ ಮಾಡ್ಬೇಡಿ. ಹಗಲೆಲ್ಲ ಹೇಗೂ ಕೂಲಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಹಾಗೆ ಮಾಡಿ. ಆ ದುಡ್ಡು ತಗೊಂಬನ್ನಿ. ಬಿಸಿ ನೀರಿಗೆ ತಣ್ಣೀರು ಜೊತೆ ಆದ ಹಾಗೆ ನಾನು ಸೊಸೆ ಹೀಗೇನೆ ತಲೆಬುರುಡೆ ಕಾಲು ಸುಟ್ಟು ದುಡ್ಡು ಸಂಪಾದಿಸ್ತೀವಿ. ಆಗ ಎಲ್ಲರ ಆರೋಗ್ಯಕ್ಕೆ ಎಂತಹ ಕಷ್ಟನೂ ಇರೋದಿಲ್ಲ, ಕುಟುಂಬ ಭಾರವಾಗದೇ ಇರುತ್ತೆ ಎಂದು ಶಾರದಾ ಹೇಳುತ್ತಲೇ ತನ್ನ ಗಂಡ ಪ್ರಸಾದ್, ಮಗ ರಮೇಶ್ ಏನೂ ಮಾತನಾಡದೆ ಹೊರಟು ಹೋಗುತ್ತಾರೆ. ಸೊಸೆ Anamika ಅಯೋಮಯದಿಂದ ಅತ್ತೆ ಶಾರದಳ ಮುಖವನ್ನು ನೋಡಿ, ಅದೇನತ್ತೆ ಮಾವಯ್ಯ ಭಾವ ಏನು ಹೇಳದೆ ಹೊರಟು ಹೋಗ್ತಾ ಇದ್ದಾರೆ? ಅವ್ರು ಹೇಳಿದ್ದು ನಾವು ಕೇಳ್ತಾ ಇಲ್ಲ ಅಂತ ಅವರಿಗೆ ಕೋಪ ಬಂದ ಹಾಗಿದೆ. ಅದಕ್ಕೆ ಇಬ್ರು ಮೌನವಾಗಿ ಹಾಗೆ ಹೋಗ್ತಾ ಇದ್ದಾರೆ. ಒಂದೊಂದು ಸಿಗರೇಟ್ ಸೇತ್ಕೊಂಡು ಬರ್ತಾರೆ. ನೀನು ಹೋಗಿ ಮಲ್ಕೋ, ನಾಳೆ ಮೊದಲೇ ಭಾನುವಾರ, ಬಹಳ ತಲೆಬುರುಡೆ ಕಾಲುಗಳು ಬರುತ್ತೆ, ಅದು ಅಲ್ಲದೆ ಅಲ್ಲಿ ಕಾಂಪಿಟಿಷನ್ ಇರುತ್ತೆ. ಸರಿಯತ್ತೆ ಎಂದು ಹೇಳಿ Anamika ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಶಾರದಾ ಬಾಗಿಲ ಕಡೆ ನೋಡ್ತಾ ಇರ್ತಾಳೆ. ಆ ರಾತ್ರಿ ಹೊತ್ತಲ್ಲಿ ಕಿರಾಣಿ ಶಾಪ್ ಪಕ್ಕದಲ್ಲಿ ತಂದೆ ಮಗ ಸಿಗರೇಟ್ ಸೇದುತ್ತಾ, ನಾವು ಏನ್ ಹೇಳಿದ್ರು ಎಷ್ಟ್ ಹೇಳಿದ್ರು ಈ ಅತ್ತೆ ಸೊಸೆಯರು ಕೇಳೋ ಹಾಗಿಲ್ವಲ್ಲಪ್ಪ, ಮತ್ತೇನ್ ಮಾಡೋಣ ಅಂತೀಯ ಮಗನೇ? ಅದಲ್ಲ ಅಪ್ಪ, ಅರೆ ನಮ್ಮ ಒಳ್ಳೇದಕ್ಕಾಗಿ ಈ ಸಿಗರೇಟ್ ಬಿಟ್ಬಿಡಿ ಅಂತ ಆ ಅತ್ತೆ ಸೊಸೆಯರು ಎಷ್ಟೋ ಹೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇದೀವಾ? ಇಲ್ವಲ್ಲ. ಇದು ನಮ್ಮನ್ನ ದಿನ ದಿನಕ್ಕೂ ಸಾವಿಗೆ ಹತ್ರ ಮಾಡ್ತಾ ಇದ್ರೆ ಆ ಅತ್ತೆ ಸೊಸೆಯರು ತಲೆಬುರುಡೆ ಕಾಲು ಸುಟ್ಟು ಸಂಪಾದಿಸ್ತಾ ಇರುವ ದುಡ್ಡು ನಮ್ಮ ಕುಟುಂಬಕ್ಕೆ ಆಸರೆ ಆಗುತ್ತೆ ಕಣೋ ಎಂದು ತಂದೆ ಪ್ರಸಾದ್ ಹೇಳುತ್ತಲೇ ರಮೇಶ್ ಮೌನವಾಗಿರುತ್ತಾನೆ. ಸಿಗರೇಟ್ ಸೇದುವುದು ಪೂರ್ತಿ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬರುತ್ತಾರೆ ಅವರಿಬ್ಬರು. ಶಾರದಾ ಅವರನ್ನು ನೋಡಿ ತನ್ನ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಆರು ಗಂಟೆಯ ಸಮಯ, ಮೇಲಾಗಿ ಚಳಿಗಾಲ. ಅತ್ತೆ ಸೊಸೆಯರಿಬ್ಬರು ರೆಡಿಯಾಗಿ ತಮ್ಮ ಅಂಗಡಿ ಹತ್ರ ಬರ್ತಾರೆ. ಸೌದೆ ಬೆಂಕಿ ಹಾಕಿಕೊಂಡು ಕೂತ್ಕೋತಾರೆ. ಅತ್ತೆ, ನಾನು ರಾತ್ರಿ ಎಲ್ಲ ಬಹಳ ಆಲೋಚಿಸಿ ಒಂದು ನಿರ್ಣಯಕ್ಕೆ ಬಂದಿದ್ದೀನಿ ಅತ್ತೆ. ಈ ತಲೆಬುರುಡೆ ಕಾಲು ಸುಡೋದನ್ನ ಬಿಟ್ಟು ಬಿಡ್ಬೇಕು ಅನ್ಕೊಂಡಿದ್ಯಾ ಸೊಸೆ? ಹಾಗೇನಿಲ್ಲ ಅತ್ತೆ, ಸಾಯಂಕಾಲದ ಹೊತ್ತು ಮಟನ್ ಪಾಯ ಮಾಡಿ ಮಾರೋದು ಅಂತ ಅಂದ್ಕೊಂಡಿದ್ದೀನಿ.
ಏನು ಸೊಸೆ, ಸಾಯಂಕಾಲದ ಹೊತ್ತು ಮಟನ್ ಪಾಯ ಮಾಡಿ ಮಾರ್ತೀಯಾ? ಹೌದು ಅತ್ತೆ, ದಿನವೂ ನಮಗೆ ಇಲ್ಲಿ ಹನ್ನೊಂದು ಹನ್ನೆರಡುವರೆಗೆ ಈ ತಲೆಬುರುಡೆ ಕಾಲು ಸುಡೋದಿರುತ್ತೆ. ಆಮೇಲೆ ಮನೆಗೆ ಹೋಗಿ ಮನೆ ಕೆಲಸ ಒಂದ್ ಗಂಟೆಲೆ ಮಾಡ್ಕೋತೀವಿ. ಆಮೇಲಂತೂ ನಾವಿಬ್ರು ಖಾಲಿಯಾಗಿ ಇರ್ತೀವಲ್ಲ, ಅದಕ್ಕೆ ಸಾಯಂಕಾಲದ ಹೊತ್ತು ಮಟನ್ ಪಾಯ ಮಾಡಿ ಮಾರಿದ್ರೆ ಚೆನ್ನಾಗಿರುತ್ತೆ ಅಂತ ಇದ್ದೀನಿ. ನಾವು ಹೀಗೆ ತಲೆಬುರುಡೆ ಕಾಲು ಸುಟ್ಟು ಮಾರಾಟ ಮಾಡೋದೇ ಆ ತಂದೆ ಮಗಂಗೆ ಹಿಡಿಸ್ತಾ ಇಲ್ವೇ? ಇನ್ನು ಮಟನ್ ಪಾಯ ಮಾಡಿ ಮಾರ್ತೀನಿ ಅಂತೀಯಾ? ಅದಲ್ಲ ಅತ್ತೆ, ಚಳಿಗಾಲ ಮೇಲಾಗಿ ಐದರಿಂದ ಚಳಿ ಶುರು ಆಗುತ್ತೆ. ಪ್ರತಿಯೊಬ್ಬರಿಗೂ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅನ್ಸುತ್ತೆ, ಬಿಸಿ ಬಿಸಿಯಾಗಿ ಏನಾದ್ರೂ ಕುಡಿಬೇಕು ಅನ್ಸುತ್ತೆ. ಆಗ ನಾವು ಮಟನ್ ಪಾಯ ಘಮ್ ಅಂತ ವಾಸನೆ ಬರ್ತಾ ಇದ್ರೆ ಖಚಿತವಾಗಿ ನಮ್ ಹತ್ರ ಬಂದು ಮಟನ್ ಪಾಯ ತಿಂದು ಹೊರಟೋಗ್ತಾ ಇರ್ತಾರೆ. ಅವ್ರಿಗೇನಾದ್ರೂ ಹಿಡಿಸಿದ್ರೆ ಮನೆ ಕೂಡ ತಗೊಂಡೋಗ್ತಾರಲ್ಲ. ಎಲ್ಲದ್ರ ಮೇಲೆ ಎರಡು ಕೈಲಿ ಸಂಪಾದನೆ ಅಂತೀಯ ಅಷ್ಟೇನಾ Anamika? ಹೌದು ಅತ್ತೆ, ಆದ್ರೆ ಮಾವಯ್ಯನ ಭಾವನ್ನ ನೀವೇ ಒಪ್ಪಿಸ್ಬೇಕು. ನನ್ನಿಂದಾಗಲ್ಲ Anamika, ನೀನೇ ಹೇಳ್ಕೊ. ನೀನ್ ಹೇಳಿದ್ರೇನೆ ನಿನ್ ಮಾವಯ್ಯ ಏನು ಅನ್ನದೇ ಒಳಿತು ಕೆಡ್ಕೋ ಆಲೋಚಿಸಿ ನಿಂಗೆ ಹೇಳ್ತಾರೆ ಎಂದು ಹೇಳುತ್ತಾ ಇರುವಾಗ ರಾಜಯ್ಯ ಒಂದು ತಲೆಬುರುಡೆ ಕಾಲು ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. Anamika ಮಾತಾಡಿ ಸುಡಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಸಮಯ ಕಳೆಯುತ್ತಿದ್ದ ಹಾಗೆ ಬಹಳ ಜನ ತಲೆಬುರುಡೆ ಕಾಲು ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾ ಇರ್ತಾರೆ. Anamika ಸುಟ್ಟು ಕೊಡ್ತಾನೆ ಇರ್ತಾಳೆ. ಅತ್ತೆ ಶಾರದಾ ಮಸಿ ಇಲ್ಲದೆ ಶುಭ್ರ ಮಾಡಿ ದುಡ್ಡು ತಕೋತಾ ಇರ್ತಾಳೆ. ಹಾಗೆ ಅತ್ತೆ ಸೊಸೆಯರು ಕೆಲಸ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಮಧ್ಯಾಹ್ನವಾಗತ್ತೆ. ಈಗ ಮನೆಗೆ ಬಂದ್ರೆ ನೀವು ಈಗ ಅಡಿಗೆ ಮಾಡಿದ್ರೆ ನಾವ್ ಯಾವಾಗ ತಿನ್ನೋದು ಶಾರದಾ? ಅರ್ಧ ಗಂಟೆಲಿ ಅಡಿಗೆ ರೆಡಿ ಮಾಡ್ತೀನಿ ಮಾವಯ್ಯ ಎಂದು Anamika ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ಆ ದಿನ ಬಂದ ದುಡ್ಡನ್ನು ಪ್ರಸಾದನ್ಗೆ ಕೊಡುತ್ತಾಳೆ. ಆ ದುಡ್ಡನ್ನು ನೋಡಿ ಪ್ರಸಾದ್ ಬಹಳ ಸಂತೋಷ ಪಡುತ್ತಾನೆ. ಇನ್ನು Anamika ಅರ್ಧ ಗಂಟೆಯಲ್ಲಿಯೇ ಮಟನ್ ಪಾಯ ರೆಡಿ ಮಾಡುತ್ತಾಳೆ. ಎಲ್ಲರೂ ಕೂತ್ಕೊಂಡು ತಿಂತಾ ಇರ್ತಾರೆ. ಆಗ Anamika ಹೀಗನ್ನುತ್ತಾಳೆ, ಅತ್ತೆ ಮಾವ ಹಿಂಗೆ ಹೇಳಿ ಅತ್ತೆ. ಈಗ ಬೇಡ ಕಣೆ ಸೊಸೆ, ಅವರು ಅನ್ನ ತಿಂದ ಮೇಲೆ ನಾನು ಹೇಳ್ತೀನಿ ಬಿಡು. ಯಾವ ವಿಷಯ ಶಾರದಾ? ಮೊದಲು ನೀವು ಅನ್ನ ತಿನ್ನಿ, ಆಮೇಲೆ ವಿಷಯ ಮಾತಾಡ್ಕೊಳ್ಳೋಣ. ನೀನು ಹೇಳಮ್ಮ ಸೊಸೆ, ಏನ್ ನಡೀತು? ಏನು ನಡೀಲಿಲ್ಲ ಮಾವಯ್ಯ, ನಾನು ಹೇಳೋದು ಜಾಗೃತಿಯಾಗಿ ಕೇಳಿ, ಒಂದು ಸಲ ಆಲೋಚನೆ ಮಾಡಿ. ಮುಖ್ಯವಾಗಿ ಕೋಪ ಮಾಡ್ಕೋಬೇಡಿ ಮಾವಯ್ಯ. ಅಬ್ಬಾ Anamika, ಕಿರಿಕಿರಿ ಮಾಡದೆ ಅದೇನು ವಿಷಯ ಹೇಳ್ಬೋದಲ್ಲ? ಇಷ್ಟಕ್ಕೂ ಈ ಮಟನ್ ಪಾಯ ಹೇಗಿದೆ? ಚೆನ್ನಾಗಿದೆ ಅಮ್ಮ ಸೊಸೆ. ನಾನು ಈ ಮಟನ್ ಪಾಯ ಮಾಡಿ ಮಾರೋಣ ಅಂದ್ಕೋತಾ ಇದ್ದೀನಿ. ಮೇಲಾಗಿ ಬರೋದು ಚಳಿಗಾಲವಲ್ಲ, ಬಿಸಿ ಬಿಸಿಯಾಗಿ ಮಟನ್ ಪಾಯ ತಿನ್ನೋದಕ್ಕೆ ಬಹಳ ಜನ ಇಷ್ಟಪಡ್ತಾರೆ. ನೀವು ಕೂಡ ಈ ಚಳಿನ ತಡಿಲಾರ್ದೆ ಎಷ್ಟೋ ಸಲ ನನ್ನ ಹತ್ರ ಇದನ್ನ ಮಾಡಿಸ್ಕೊಂಡು ತಿಂದಿದ್ದೀರ ಮಾವಯ್ಯ.
ಎಂದು Anamika ಅಂದಿದ್ದರಿಂದ ಪ್ರಸಾದ್ ಆಲೋಚನೆಯಲ್ಲಿ ಬೀಳ್ತಾನೆ. ಅತ್ತೆ ಸೊಸೆಯರು ಗಾಬರಿಯಾಗುತ್ತಾ ಪ್ರಸಾದ್ನನ್ನು ನೋಡ್ತಾ ಇರ್ತಾರೆ. ರಮೇಶ್ ಮಾತ್ರ ತಿನ್ನುತ್ತಲೇ ಇರ್ತಾನೆ. ಸ್ವಲ್ಪ ಸಮಯದ ನಂತರ, ನಿಮ್ಮ ಆಲೋಚನೆ ಚೆನ್ನಾಗಿದೆ ಸೊಸೆ, ಚಳಿಗಾಲದಲ್ಲಿ ಮಟನ್ ಪಾಯ ತುಂಬಾ ಮಾರಾಟವಾಗುತ್ತೆ, ನೀನು ಮಾಡ್ಬೇಕು ಅಂದಿದ್ದು ಮಾಡಮ್ಮ ಸೊಸೆ. ಬಹಳ ಸಂತೋಷ ಮಾವಯ್ಯ, ನೀವು ಒಪ್ಕೊಳ್ಳಲ್ಲ ಅಂತ ಎಷ್ಟೋ ಗಾಬರಿಯಾಗಿದ್ದೆ, ಆದ್ರೆ ನೀವು ಎಲ್ಲ ವಿಧದಲ್ಲಿ ಆಲೋಚಿಸಿ ಒಪ್ಕೊಂಡಿದ್ದೀರಾ, ಮನೆಗೆ ದೊಡ್ಡವರು ಅನ್ಸ್ಕೊಂಡಿದ್ದೀರಾ ಮಾವಯ್ಯ. ಆದ್ರೆ ಸೊಸೆ, ಮತ್ತೆ ಈ ತಲೆಬುರುಡೆ ಕಾಲು ಸುಡೋ ಕೆಲ್ಸ ಯಾರು ಮಾಡ್ತಾರಮ್ಮ? ಎರಡು ಮಾವಯ್ಯ, ಬೆಳಿಗ್ಗೆ ಹೊತ್ತು ತಲೆಬುರುಡೆ ಕಾಲು ಸುಡೋದು ಮಾಡ್ತೀವಿ, ಸಾಯಂಕಾಲದ ಹೊತ್ತು ಮಟನ್ ಪಾಯ ಮಾಡಿ ಮಾರ್ತೀವಿ. ಎರಡು ನಾವೇ ಮಾಡ್ಕೋತೀವಿ ಮಾವಯ್ಯ. ನೀವು ಅವರು ಮಕ್ಕಳನ್ನ ನೋಡ್ಕೊಂಡ್ರೆ ಸಾಕು, ಸರಿ ಹೋಗುತ್ತೆ. ಒಂದ್ ಕೆಲ್ಸ ಮಾಡು ಸೊಸೆ, ಈ ತಲೆಬುರುಡೆ ಕಾಲು ಸುಡೋ ಕೆಲ್ಸನ ನಾನು ಮಗ ನೋಡ್ಕೋತೀವಿ ಬಿಡು. ನೀವು ಅತ್ತೆ ಸೊಸೆಯರು ಬೆಳಿಗ್ಗೆ ಎಲ್ಲ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಸಾಯಂಕಾಲದ ಹೊತ್ತು ಮಟನ್ ಪಾಯ ಮಾಡಿ ಮಾರಾಟ ಮಾಡಿ, ಸರಿನಾ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ Anamika ಬಹಳ ಸಂತೋಷ ಪಡುತ್ತಾರೆ. ಅಪ್ಪ, ನಾವೇನು ಈ ತಲೆಬುರುಡೆ ಸುಡೋದೇನು? ತಪ್ಪಲ್ಲ ಮಗನೇ, ನಾವು ಈ ಕೆಲಸ ಮಾಡಿದ್ರೆ ಅತ್ತೆ ಸೊಸೆಯರು ಆ ಕೆಲಸ ಮಾಡೋದಕ್ಕಾಗುತ್ತೆ ಎಂದು ಹೇಳಿದ್ದರಿಂದ ರಮೇಶ್ ಮೌನವಾಗಿ ತಿನ್ನುತ್ತಾ ಇರುತ್ತಾನೆ. ಹಾಗೆ ಆ ದಿನ ರಾತ್ರಿ ಸಂತೋಷದಿಂದ ಮಲಗುತ್ತಾರೆ. ಮಾರನೇ ದಿನ ರಾತ್ರಿ ರೋಡ್ ಮೇಲೆ ಒಂದು ಕಡೆ Anamika ಬಿಸಿ ಬಿಸಿಯಾಗಿ ಘಮಘಮ ಅನ್ನುವ ಮಟನ್ ಪಾಯ ರೆಡಿ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದಾ ಸರ್ವಿಸ್ ಮಾಡುತ್ತಾ ದುಡ್ಡು ತಗೋತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಟನ್ ಶಾಪ್ ಹತ್ರ ಪ್ರಸಾದ್ ರಮೇಶರು ತಲೆಬುರುಡೆ ಕಾಲನ್ನು ಸುಡುತ್ತಾ ದುಡ್ಡು ಸಂಪಾದಿಸುತ್ತಾ ಇರ್ತಾರೆ. ಮತ್ತೊಂದು ಕಡೆ ಅತ್ತೆ ಸೊಸೆಯರಿಬ್ಬರು ಬಿಸಿ ಬಿಸಿ ಮಟನ್ ಪಾಯ ಮಾಡಿ ಮಾರ್ತಾ ಇರ್ತಾರೆ. ಹಾಗೆ ಮನೆಯಲ್ಲಿ ಎಲ್ಲರೂ ಕಷ್ಟಪಟ್ಟು ಕಲೆತು ದುಡ್ಡು ಸಂಪಾದಿಸುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.